ಹಲೋ ಗೆಳೆಯರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತದಲ್ಲಿ mobile networking company Jio launch ಆದಾಗ ಬೇರೆ ಕಂಪ್ನಿಗಳು ಎಷ್ಟು ಲಾಸ್ ಆಗಿದ್ದವು ಅಂತ, ಏರ್ಟೆಲ್, ಐಡಿಯಾ, ವೊಡಾಫೋನ್ ಮತ್ತು ಇನ್ನು ಇತರೆ ಸಿಮ್ಗಳಿಗೆ ಎಷ್ಟೊಂದು ಲಾಸ್ ಆಯಿತು, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಅವರನ್ನು ಬಿಟ್ಟು ಹೋದರು ಅಂತ ಗೌರ್ಮೆಂಟ್ನ ಒಂದು ರಿಪೋರ್ಟ್ ಪ್ರಕಾರ ಕೋಟಿ ಕೋಟಿಗಟ್ಟಲೆ ಜನಗಳು ಏರ್ಟೆಲ್, ಐಡಿಯಾ, ವೊಡಾಫೋನ್ ಚಂದಾದಾರರು ಬೇರೆ ಸಿಮ್ಗಳಿಗೆ ಅಂದರೆ jio ಅಥವಾ BSNLಗೆ ಪೋರ್ಟ್ ಆಗಿದ್ದಾರೆ ಅಂತ ರಿಪೋರ್ಟ್ ಬಂದಿತ್ತು. ಈ ರೀತಿಯಾಗಿ jio ತನ್ನ ಮೊಬೈಲ್ ನೆಟ್ವರ್ಕಿಂಗ್ ಕಂಪನಿಗಳಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ ಈಗ jio DTHನ ಕೂಡ ಲಾಂಚ್ ಮಾಡ್ತಾ ಇದೆ. ಇದಕ್ಕೆ ಹಲವು ಕಂಪನಿಗಳ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡಿದೆ. ಇದರ ಮುಖಾಂತರ ಇನ್ನು ಕೆಲವೇ ತಿಂಗಳುಗಳಲ್ಲಿ ನಿಮಗೆ jio dth ಬರಲು ಪ್ರಾರಂಭಿಸುತ್ತವೆ ಮತ್ತು jio dth ಬಂದ ಮೇಲೆ ನಿಮಗೆ ಮೊದಲು 3 ತಿಂಗಳು ಫ್ರೀಯಾಗಿ ನೋಡಲು ಕೂಡ ಕೊಡುತ್ತಾರೆ. ನೀವು jio DTHನ 3 ತಿಂಗಳು ಫ್ರೀಯಾಗಿ ಬಳಸಬಹುದು. ನೀವು ನೋಡಬಹುದು jio dth ಹೇಗೆ ಬರುತ್ತಿದೆ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಸ್ಥಳದಲ್ಲಿ ಹೇಗೆ ಬರ್ತಿದೆ ಇಲ್ವಾ ಅಂತ ನೀವು ಚೆಕ್ ಮಾಡಬಹುದು. ಒಂದೇ ವೇಳೆ ನಿಮ್ಮ ಸ್ಥಳದಲ್ಲಿ jio dth ಚೆನ್ನಾಗಿ ವರ್ಕ್ ಆಗ್ತಾ ಇದ್ರೆ ನೀವು ಮಂತ್ಲಿ ರೀಚಾರ್ಜ್ ಕೂಡ ಮಾಡಿಸ್ಬೋದು. ಈಗ ಪ್ರೆಸೆಂಟಲ್ಲಿರುವ ವಿಡಿಯೋಕಾನ್, ಟಾಟಾ ಸ್ಕೈ ಈ ರೀತಿಯ ಹಲವಾರು ಕಂಪನಿಗಳು ಪ್ಯಾಕ್ಗಳಿಂತ ಕಡಿಮೆ ಬೆಲೆಯಲ್ಲಿ jio dth ಕಡೆಯಿಂದ ಪ್ಯಾಕ್ಗಳು ಲಾಂಚ್ ಆಗ್ತವೆ. ಆದರೆ ಇಲ್ಲಿ ಇನ್ನೊಂದು ಆಫರ್ ಕೂಡ ಸಿಗ್ತಾ ಇದೆ. ಆ ಆಫರ್ ಏನಪ್ಪಾ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆಳೆಯರೆ, jio ತನ್ನ ಕೇಬಲ್ TV ಅಂದರೆ jio DTHನ ಇನ್ನು ಕೆಲವೇ ತಿಂಗಳುಗಳಲ್ಲಿ ಲಾಂಚ್ ಮಾಡ್ತಾ ಇದೆ. ಕಂಪನಿಗಳ ಜೊತೆ ಪಾರ್ಟ್ನರ್ಶಿಪ್ ಮಾಡಿದೆ. ಡೆನ್ ಮತ್ತು ಸಿಯೋನ ಈ ರೀತಿ ಹಲವಾರು ಕಂಪನಿಗಳ ಜೊತೆ ಪಾರ್ಟ್ನರ್ಶಿಪ್ ಮಾಡಿದೆ. ಇದಕ್ಕೆ jio dth ಫೈಬರ್ಸ್ನ ಕೂಡ ಹಾಕ್ತಾ ಇದ್ದಾರೆ. ಆದರೆ jio dth TV ಮತ್ತು ಬೇರೆ ಒಂದು dth operate ಏನು ವ್ಯತ್ಯಾಸ ಅಂದರೆ, jio dth ಒಂದು ಮೊಬೈಲ್ ನೆಟ್ವರ್ಕ್ ಮುಖಾಂತರ ನಿಮಗೆ ಚಾನಲ್ಗಳನ್ನು ಪ್ರಸಾರಿಸುತ್ತದೆ. ಒಂದು ಮೊಬೈಲ್ ಟವರ್ ಮುಖಾಂತರ ನಿಮಗೆ ಚಾನಲ್ಗಳನ್ನು ನೀಡುತ್ತದೆ. ಆದರೆ ಬೇರೆ ಕಂಪನಿಗಳು ಒಂದು ಆ್ಯಂಟೆನಾ ಮುಖಾಂತರ ಚಾನಲ್ಗಳನ್ನು ನೀಡುತ್ತದೆ. ಆದರೆ ನಿಮ್ಮ ಸ್ಥಳಗಳಲ್ಲಿ ಮಳೆ ಅಥವಾ ಜೋರಾಗಿ ಗಾಳಿ ಬಂದರೆ ನಿಮ್ಮ ಒಂದು ಆಂಟೆನಾಗೆ ಸಿಗ್ನಲ್ ಸಿಗೋದೇ ಇಲ್ಲ. ಆವಾಗ ನಿಮ್ಮ ಒಂದು ಚಾನಲ್ಗಳು ಬಂದಾಗ್ತವೆ. ಆದರೆ Jio DTH ಕಡೆಯಿಂದ ಆ ಎಲ್ಲ ಪ್ರಾಬ್ಲಮ್ಗಳೇ ಇರೋದಿಲ್ಲ. ನಿಮ್ಮ ಸ್ಥಳದಲ್ಲಿ ಮಳೆ, ಗಾಳಿ ಈ ರೀತಿಯಾಗಿ ಯಾವುದೇ ಒಂದು ಅನಾಹುತ ಆದರೂ ಕೂಡ ನಿಮಗೆ Jio DTH ಕಡೆಯಿಂದ ಸಿಗ್ನಲ್ಗಳು ಬರ್ತಾನೆ ಇರ್ತವೆ ಮತ್ತು ನೀವು ಚಾನಲ್ಗಳನ್ನು ನೋಡ್ತಾನೆ ಇರ್ಬೋದು. ಆದರೆ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪಾ ಅಂತಂದರೆ, Jio DTH launch ಆಗೋಕ್ಕೂ ಮುಂಚೆನೆ ಇಲ್ಲಿ ಒಂದು ಸರ್ಪ್ರೈಸ್ ಏನಪ್ಪಾ ಅಂತಂದರೆ, ಏರ್ಟೆಲ್ ಮತ್ತು ಟಾಟಾ ಸ್ಕೈಯಿಂದ ಒಂದು ದೊಡ್ಡ ಸರ್ಪ್ರೈಸ್ನೇ ಬರ್ತಾ ಇದೆ. ಆ ಸರ್ಪ್ರೈಸ್ಗಳು ಏನಪ್ಪಾ ಅಂತಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಏರ್ಟೆಲ್ ಕಡೆಯಿಂದ ಕೂಡ DTH provider ಇದ್ದಾರೆ. ಅದು ಆ್ಯಂಟೆನಾ ಥ್ರೂ ಕೂಡ ನಿಮಗೆ ಚಾನಲ್ಗಳನ್ನು ಕೊಡ್ತಾ ಇದೆ. ಆದರೆ ಇಲ್ಲಿ ಇನ್ನೊಂದು ಆಫರ್ ಏನಪ್ಪಾ ಅಂತಂದರೆ, ಏರ್ಟೆಲ್ ಈಗ dish TV ಕೂಡ ಪಾರ್ಟ್ನರ್ಶಿಪ್ ಮಾಡಿದೆ. ಈ ಎರಡು ಕಂಪನಿಗಳ ಪಾರ್ಟ್ನರ್ಶಿಪ್ನಿಂದ ನಿಮಗೆ ಚಾನಲ್ಗಳ ರೇಟು ಕಡಿಮೆ ಸಿಗ್ತಾ ಇದೆ. ಈಗ ನಿಮಗೆ ಐಡಿಯಾ ಮತ್ತು ವೋಡಾಫೋನ್ ಎರಡು ಮರ್ಜ್ ಆದ ಮೇಲೆ ನಿಮಗೆ ಆಫರ್ಗಳು ಹೇಗೆ ಕಡಿಮೆ ಸಿಗ್ತಾ ಇದೆ ಅಲ್ಲ, ಅದೇ ರೀತಿ ಈಗ ಏರ್ಟೆಲ್ ಮತ್ತು dish TV DTH operator ಕಡೆಯಿಂದ ಈ ಎರಡು ಕಂಪನಿಗಳು ಮರ್ಜ್ ಆದ್ಮೇಲೆ ನಿಮಗೆ ಎಲ್ಲ ಒಂದು ಚಾನಲ್ ಪ್ಯಾಕ್ಗಳು ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಒಂದು ವೇಳೆ ಈ ಎರಡು ಕಂಪನಿಗಳು Jio DTH launch ಆಗೋಕ್ಕೇನೆ ಮುಂಚೆ ಮರ್ಜಾಗಿ ಈ ಎಲ್ಲ ಆಫರ್ಗಳನ್ನು ತಂದರೆ Jio DTH launch ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಪ್ಪ ಅಂತಂದರೆ Jio DTH launch ಆಗುತ್ತೆ ಮತ್ತು ಬೇರೆ ಎಲ್ಲ DTH ಆಪರೇಟರ್ಗಳು ತಮ್ಮ ಪ್ಯಾಕೇಜ್ಗಳ ಬೆಲೆಯನ್ನು ಕಡಿಮೆ ಮಾಡಲೇಬೇಕಾಗುತ್ತದೆ. ಮತ್ತು ಕೊನೆಯದಾಗಿ ಇನ್ನೊಂದು ಆಫರ್ ಏನಪ್ಪ ಅಂತಂದರೆ, ಏರ್ಟೆಲ್, ಟಾಟಾ ಸ್ಕೈ ಮತ್ತು dish TV ಕಡೆಯಿಂದ ಒಂದು ಆಫರ್ ಸಿಗ್ತಾ ಇದೆ. ಅದೇನಪ್ಪ ಅಂತಂದರೆ, ನಿಮಗೆ IPL ನೋಡುವ ಒಂದು ಆಸೆ ಇದ್ದರೆ ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ಚಾನಲ್ಗಳು ಫ್ರೀಯಾಗಿ ಸಿಗ್ತಾ ಇದ್ದಾವೆ. ನಿಮ್ಮ ಹತ್ರ ಈಗ ಪ್ರೆಸೆಂಟ್ ಯಾವ ಪ್ಯಾಕ್ ಇದೆ ನೋಡಿ, ಆ ಪ್ಯಾಕ್ನಲ್ಲಿ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ಚಾನಲ್ಗಳು ಫ್ರೀಯಾಗಿ ಸಿಗ್ತಾ ಇದ್ದಾವೆ. ನೀವು ಸ್ಟಾರ್ ಸ್ಪೋರ್ಟ್ಸ್ಗೆ ಯಾವುದೇ ಒಂದು ಹಣ ಕೊಡೋದೇ ಬೇಕಾಗಿಲ್ಲ. IPL ಮುಗಿಯೋ ತನಕ ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ಚಾನಲ್ಗಳು ಫ್ರೀಯಾಗಿ ಸಿಗ್ತಾ ಇದ್ದಾವೆ. ಈಗಲೇ ನಿಮ್ಮ ಹತ್ರ ಏರ್ಟೆಲ್, ಟಾಟಾ ಸ್ಕೈ ಅಥವಾ dish TV ಈ ಒಂದು ಆಪರೇಟರ್ ಇದ್ದರೆ ಈ ಒಂದು ಆಫರ್ನ ಚೆಕ್ ಮಾಡಿ. ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ಚಾನಲ್ಗಳು ಫ್ರೀಯಾಗಿ ಸಿಗ್ತಾ ಇದ್ದಾವೆ. ಒಂದು ವೇಳೆ ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಒಂದು ಡಿಶ್ ಸೆಟಪ್ ಬಾಕ್ಸ್ನ ರಿಫ್ರೆಶ್ ಮಾಡಿ ನೋಡಿ, ಈ ಎಲ್ಲ ಚಾನಲ್ಗಳು ನಿಮಗೆ ಆ್ಯಕ್ಟಿವ್ ಆಗ್ತವೆ. ಈ ಒಂದು ಖುಷಿಯಲ್ಲಿ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಈ ಒಂದು ಆಪ್ರೇಟರ್ನ ಯೂಸ್ ಮಾಡ್ತಾ ಇದ್ದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ ಸೀನ್ಸ್ ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟ್ಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡ್ಬೋದು. ಡೆಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಅಥವಾ ಸಜೆಷನ್ಸ್ ಕೊಡೋದಿದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.